Swaraj 735 FE second hand tractor ಮಾರಾಟಕ್ಕಿದೆ. ಮಾಡಲ್ 2008 ಐತಿ. ಇದ್ರದ ರೇಟ 1,15,000 ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. TS passing ಐತಿ. ಲೊಕೇಶನ್ ಕೂಡ ತೆಲಂಗಾಣ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ, ತೊಗೊಳೋರ್ದ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಮ ಆದಷ್ಟು ಗೆಳೆಯರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸೆಕೆಂಡ್ ಹ್ಯಾಂಡ್ ಟ್ರಾಲಿ ಕೂಡ ಮಾರಾಟಕ್ಕಿದೆ. ಲೊಕೇಶನ್ ಬೀದರ್ ಜಿಲ್ಲಾ ಅಂತ ಹೇಳ್ಯಾರ. ಟೇಲರ್ ಗುಡ್ ಕಂಡೀಷನ್ ಐತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ ಇದೇ ವಿಡಿಯೋದಾಗ ಹಾಕಿರ್ತೀವಿ. ತೊಗೊಳೋರ್ದ್ರ ಫೋನ್ ಹಚ್ಚ್ರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಇದ್ರದ ರೇಟ 1,40,000 ಹೇಳ್ಯಾರ, ಹೆಚ್ಚು ಕಡಿಮೆ ಆಕೈತಿ. ಮತ್ತು ನೀವು ತೊಗೊಂಥವ್ರು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ಟ್ರಾಲಿಗಳನ್ನು ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮಗೆ ಹಳೆ ಟ್ರಾಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಸ್ವರಾಜ್ 744 FE 45 HP tractor, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಪೇಪರ್ಸ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಮತ್ತು ಕರ್ನಾಟಕ ಪಾಸಿಂಗ್ ಐತಿ. 45 HP Swaraj tractor ಯಾರೇ ತೊಗೊಳೋರ್ದ್ರೆ ಇದನ್ನು ಖರೀದಿ ಮಾಡ್ಕೋಬೋದು. ಮತ್ತು ನಿಮಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಇದ್ರದ್ದು ರೇಟ್ ಗೆಳೆಯರೇ 3,90,000 ಹೇಳ್ಯಾರ. ಮತ್ತು ಸೆಕೆಂಡ್ ಪಾರ್ಟಿ ಏನು ತೊಗೊಳೋನು third party. Sarpanch Mahindra 475 DI second hand tractor ಮಾರಾಟಕ್ಕಿದೆ. ಮಾಡಲ್ 2019 ಐತಿ. ಮತ್ತು ಇದ್ರದ್ದು ರೇಟ 3,80,000 ಹೇಳ್ಯಾರ. ಕರ್ನಾಟಕ ಪಾಸಿಂಗ್ ಐತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಟೈರ್ ಕಂಡೀಷನ್ ಅದಾವ. ನಿಮ್ಗೆ ಈ tractor ಮ್ಯಾಗ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಮತ್ತು ಈ ಮಹೇಂದ್ರ tractor ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಗೆಳೆಯರದು New Holland 3600-2, ಇದು ಕೂಡ ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕಿದೆ. ಮಾಡಲ್ 2013 ಐತಿ. ಇದ್ರದ್ದು ರೇಟ 3,50,000 ಹೇಳ್ಯಾರ. ಇದು ಕೂಡ ಕರ್ನಾಟಕ ಪಾಸಿಂಗ್ ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಟೈರ್ ಕಂಡೀಷನ್ ಐತಿ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ನಿಮ್ಗೆ ಟ್ರ್ಯಾಕ್ಟರ್ದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅವ್ರಿಗೆ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಆಮೇಲೆ ನಿಮಗೆ ಹಳೆ tractor ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಭೂಮಿಪುತ್ರ ಮಹೇಂದ್ರ 415 DI XP plus, ಇದು ಕೂಡ ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕಿದೆ. ಮಾಡಲ್ 2021 ಐತಿ. Single owner, all papers clear, TS passing. ಆಮೇಲೆ ಲೊಕೇಶನ್ ಹೈದರಾಬಾದ. ಇದ್ರದ್ದು ರೇಟ 5,80,000 ಹೇಳ್ಯಾರ. ರೇಟ್ನ್ಯಾಗ ಹೆಚ್ಚು ಕಡಿಮೆ ಆಕಾವ, ಫಿಕ್ಸ್ ರೇಟ್ ಅಲ್ಲ.
ಮತ್ತು ನಿಮ್ಗೆ ಟ್ರ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅವ್ರಿಗೆ ಫೋನ್ ಹಚ್ಚಿರಿ, ಇಲ್ಲಪ್ಪ ಅಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ, ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಈ ಟ್ರ್ಯಾಕ್ಟರ್ದ 2021 ಮಾಡಲ್ ಐತಿ, ಸಿಂಗಲ್ ಓನರ, 5,80,000 ರೇಟ್ ಹೇಳ್ಯಾರ. ಲೊಕೇಶನ್ ಹೈದರಾಬಾದ. ಮತ್ತು ಈ tractor ಮತ್ತು ಟೇಲರ್ಗಳ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.